ಹಾಯ್, ಹಲೋ, ನಮಸ್ಕಾರ. ಇದು ವಿವಿಸಿ ಟಿವಿ ನಮ್ಮ ಡಾಕ್ಟರ್ ಸ್ಪೆಷಲ್. ನಾನು ತುಳಸಿ ಹರೀಶ್. ಒತ್ತಡದ ಜೀವನ, ಬದಲಾಗ್ತಾ ಇರೋ ಜೀವನ ಶೈಲಿ, ಇದರ ಜೊತೆಗೆ ನೂರಾರು ಆರೋಗ್ಯ ಸಮಸ್ಯೆ. ಇದರಲ್ಲಿ ಯಾವ ಸಮಸ್ಯೆಗೆ ಯಾವ ಚಿಕಿತ್ಸೆ ಅನ್ನೋದೇ ದೊಡ್ಡ ಚಿಂತೆ. ಇಂತಹ ಎಲ್ಲಾ ಸಮಸ್ಯೆಗಳಿಗೆ ಒಂದೇ ಕಡೆ ಉತ್ತರ, ಹಾಗೆ ಅತ್ಯಾಧುನಿಕ ಚಿಕಿತ್ಸೆಗಳಲ್ಲಿ ಒಂದಾಗಿರುವಂತಹ ರೋಬೋಟಿಕ್ ಸರ್ಜರಿ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಬಹಳ ಸದ್ದು ಮಾಡ್ತಾ ಇದೆ. ಎಸ್, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಏನಿದು ರೋಬೋಟಿಕ್ ಸರ್ಜರಿ, ಏನಿದರ ವಿಧಾನ, ಈ ಅಡ್ವಾನ್ಸ್ಡ್ ಟ್ರೀಟ್ಮೆಂಟ್ ನ ವಿಶೇಷತೆ ಏನು, ಹಾಗೆ ಆಧುನಿಕ ಚಿಕಿತ್ಸಾ ಪದ್ಧತಿಯಲ್ಲಿ ಇದಕ್ಕೆ ಪರಿಹಾರ ಕಂಡುಕೊಳ್ಬಹುದಾ, ಇದೆಲ್ಲದರ ಮಾಹಿತಿಯನ್ನ ತಿಳಿಸಿಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಪ್ರಕ್ರಿಯಾ ಹಾಸ್ಪಿಟಲ್ ಬೆಂಗಳೂರಿನ Anand Devaraj, surgical gastroenterologist and H P B surgeon ನಮ್ಮ ಜೊತೆ ಇದ್ದಾರೆ. ಬನ್ನಿ, ಮೊದಲನೇದಾಗಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ತೆ.
ನಮಸ್ತೆ.
ಹಾ ಸರ್, ಇವಾಗ ರೋಬೋಟಿಕ್ ಸರ್ಜರಿ ಅನ್ನುವಂತ ಒಂದು ಟಾಪಿಕ್ ನ ಮಾತಾಡ್ತಾ ಇದೀವಿ. ರೋಬೋಟಿಕ್ ಅಂದ ತಕ್ಷಣ ಇವಾಗ ನಾವು ಸಾಮಾನ್ಯವಾಗಿ ರೋಬೋ ರೋಬೋಟ್ ಅನ್ನೋದನ್ನ ಕೇಳಿರ್ತೀವಿ. ಈ ಮೆಡಿಕಲ್ನ ಫೀಲ್ಡ್ ನಲ್ಲಿ ಇದೊಂದು ಸ್ಪೆಷಲ್ ಅಂತ ಅನ್ಸುತ್ತೆ. ಏನಿದು ರೋಬೋಟಿಕ್ ಸರ್ಜರಿ?
ಅಂದರೆ ಮೊದಲು ಒಂದು ವಿಷಯ ಕ್ಲಿಯರ್ ಮಾಡೋಕ್ಕೆ ಇಷ್ಟಪಡ್ತೀನಿ.
ಓಕೆ.
ರೋಬೋಟಿಕ್ ಸರ್ಜರಿ ಅಂದರೆ ರೋಬೋಟ್ ತಾನಾಗೆ ಸರ್ಜರಿ ಮಾಡುವಂಥದ್ದಂತೂ ಖಂಡಿತ ಅಲ್ಲ.
ಹ್ಮ್
ಸರ್ಜನ್ ನಾವು ಕೂತು ರೋಬೋಟಿಕ್ ಆರ್ಮ್ಸನ್ನು ಕಂಟ್ರೋಲ್ ಮಾಡುವಂಥದ್ದು.
ಎಸ್,
ಶುರುವಾದಾಗ ಸರ್ಜರಿಯಲ್ಲಿ ಬರೀ ಓಪನ್ ಸರ್ಜರಿಗಳಿರ್ತಿತ್ತು, ಎಲ್ಲಿ ನಾವು ದೊಡ್ಡ ಕಟ್ ಮಾಡಿ ಮಾಡಬೇಕಾಗ್ತಿತ್ತು.
ಹೌದು.
ನಂತರ ಬಂದದ್ದು minimal invasive surgery. Minimal invasive surgery ಅಂದರೆ ಚಿಕ್ಕ ಚಿಕ್ಕ ಹೋಲ್ಸನ್ನು ಮಾಡಿ ಆ ಹೋಲ್ಸ್ ಮೂಲಕ ಇನ್ಸ್ಟ್ರೂಮೆಂಟ್ಸನ್ನು ಹಾಕಿ ಆಪ್ರೇಷನ್ ಮಾಡುವಂಥದ್ದು.
okay. ಹ್ಮ್ ಓಕೆ.
ಅದೇ ಮಿನಿಮಲ್ ಇನ್ವೇಸಿವ್ ಸರ್ಜರಿ ಮೊದಲು ಶುರುವಾಗಿದ್ದು ಲ್ಯಾಪ್ರೋಸ್ಕೋಪಿ ಸರ್ಜರಿ. ಅದು ಎಲ್ರಿಗೂ ಫೆಮಿಲಿಯರ್ ಇದ್ದೇ ಇರುತ್ತೆ.
ಲ್ಯಾಪ್ರೋಸ್ಕೋಪಿ, ಹೌದು. ಹಾಂ ಹಾಂ
ಈಗ ಅದರಲ್ಲೇ ಅಡ್ವಾನ್ಸ್ ಟೆಕ್ನಿಕ್ ಅನ್ನೋದು ರೋಬೋಟಿಕ್ ಸರ್ಜರಿ.
ಎಸ್,
ಲ್ಯಾಪ್ರೋಸ್ಕೋಪಿಕ್ ಸರ್ಜರಿಯಲ್ಲಿ ಕ್ಯಾಮ್ರಾ ತೋರಿಸ್ಲಿಕ್ಕೆ ಒಬ್ಬರು ಬೇಕಾಗ್ತಿತ್ತು, ಆಪ್ರೇಷನ್ ಮಾಡೋ ಸರ್ಜನ್ ಒಬ್ಬರು ಇರ್ತಿದ್ರು, ಮತ್ತು ಅಸಿಸ್ಟ್ ಮಾಡ್ಲಿಕ್ಕೆ ಒಬ್ಬರು ಸರ್ಜನ್ ಇರ್ತಿದ್ರು.
ಹೌದು. ಹ್ಮ್ ಹೌದು.
ಅದೇ ರೋಬೋಟಿಕ್ ಸರ್ಜರಿನಲ್ಲಿ ಒಬ್ಬರೇ ಸರ್ಜನ್ ಕೂತು ಎಲ್ಲ ಆರ್ಮ್ಸ್ ಕೂಡ ಕಂಟ್ರೋಲ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಅದ್ರ ಬಗ್ಗೆ ಡೀಟೇಲ್ ಆಗಿ ಮುಂದೆ ಮತ್ತೆ ಮಾತಾಡೋಣ.
ಓಕೆ ಓಕೆ ಈಗ ಶುರು ಮಾಡೋದಕ್ಕಿಂತ ಮುಂಚೆ ಬೇಸಿಕ್ ಆಗಿ ಇವಾಗ ರೋಬೋಟಿಕ್ ಸರ್ಜರಿ ಅಂದ ತಕ್ಷಣನೇ ಈಗ ಲ್ಯಾಪ್ರೋಸ್ಕೋಪಿ ಎಲ್ಲ ಎಲ್ರಿಗೂ ತಿಳಿದೇ ಇರುತ್ತೆ.
ರೈಟ್.
ಈ ರೋಬೋಟಿಕ್ ಸರ್ಜರಿ ಅಂದ್ರೆ ಇವಾಗ ಅದು ಏನಾದ್ರೂ ದುಬಾರಿ ಇದೆಯಾ ಬೇರೆ ಸರ್ಜರಿಗಿಂತ?
ಹಾಂ, ಇದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಇದು. ರೋಬೋಟಿಕ್ ಸರ್ಜರಿ ಶುರುವಾಗಿದ್ದು ಲಾಸ್ಟ್ ಟ್ವೆಂಟಿ ಇಯರ್ಸಿಂದ ಸ್ಟಾರ್ಟ್ ಆಗಿರ್ಬೋದು, ಆದರೆ ಅದು ತುಂಬ ರ್ಯಾಪಿಡಾಗಿ ಗ್ರೋತ್ ಆಗ್ತಾ ಇರೋದು ಲಾಸ್ಟ್ ಟೆನ್ ಇಯರ್ಸಲ್ಲಿ.
ಓಕೆ. ಹ್ಮ್
ಹಾಗಾಗಿ ಎಲ್ಲ ಕಡೆ ಅವೈಲಬಿಲಿಟಿ ಅಷ್ಟು ಇಲ್ಲ, ಎಲ್ಲ ಹಾಸ್ಪಿಟಲ್ಸು ಅಫೋರ್ಡ್ ಮಾಡೋಕ್ಕಾಗ್ತಿಲ್ಲ.
ಹೌದು.
ಹಾಗಾಗಿ cost at present compared to laparoscopy ಸ್ವಲ್ಪ ಜಾಸ್ತಿ ಖಂಡಿತ ಇದೆ.
ಓಕೆ.
ಆದರೆ ಲಾಸ್ಟ್ ಫ್ಯೂ ಇಯರ್ಸಲ್ಲಿ ಏನಾಗ್ತಿದೆ ಅಂದರೆ ಇನ್ಶೂರೆನ್ಸ್ ಕಂಪ್ನಿಗಳೆಲ್ಲ ರೋಬೋಟಿಕ್ ಸರ್ಜರಿಯನ್ನು ಕವರ್ ಮಾಡ್ತಾ ಇದೆ.
ಹ್ಮ್ ಹ್ಮ್
ಹಾಗಾಗಿ ಇನ್ಶೂರೆನ್ಸಲ್ಲಿ ಕವರ್ ಆಗ್ತಿರೋದ್ರಿಂದ ರೋಬೋಟಿಕ್ ಸರ್ಜರಿ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿಗಿಂತ ತುಂಬ ಎಕ್ಸ್ಪೆನ್ಸಿವ್ ಅಂತ ಇವಾಗ ಅನಿಸ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಇನ್ನೂ ರೋಬೋಟಿಕ್ ಸರ್ಜರಿ ತುಂಬ ಕಂಪನಿಗಳು ಪ್ರೊಡ್ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ, ತುಂಬ ಹಾಸ್ಪಿಟಲ್ಸ್ ಅದನ್ನು ಅಡಾಪ್ಟ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೆ.
ಓಕೆ. ಹ್ಮ್
ಆವಾಗ ರೋಬೋಟಿಕ್ ಸರ್ಜರಿ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಮಧ್ಯೆ ಜಾಸ್ತಿ ವ್ಯತ್ಯಾಸ ಇಲ್ಲದೆ ಇರುವಂಥ ದಿನ ಅತಿ ಶೀಘ್ರದಲ್ಲಿ ಬರ್ಬೋದು.
ಹ್ಮ್ ಹ್ಮ್ ಓಕೆ, ಇದೊಂದು ಅಡ್ವಾನ್ಸ್ ಟೆಕ್ನಾಲಜಿ. ನಾವು ಇವಾಗ ತುಂಬಾ ಜನಕ್ಕೆ ಇದು ಗೊತ್ತಿರಲ್ಲ.
ಹ್ಞೂ ಹ್ಞೂ
ಸೊ ಹಾಗಾಗಿ ಇದು ಇದ್ರ ಇತಿಹಾಸ ಏನು ಅಂತ ಹೇಳ್ಬೋದಾ?
ಹಾಂ ಸೊ ರೋಬೋಟಿಕ್ ಸರ್ಜರಿ ಅನ್ನೋದು ಶುರುವಾಗಿದ್ದು ಸಾವಿರದ ಒಂಬೈನೂರ ಎಂಬತ್ತರ ಆ ಟೈಮಲ್ಲಿ.
ಹ್ಮ್ ಹ್ಮ್
ಅದ್ರ ಪರ್ಪಸ್ ಏನಿದ್ದಿದ್ದಂದರೆ ಬೇಸಿಕಲಿ ಶುರುವಾಗಿದ್ದು ವಾರ್ ಫೀಲ್ಡ್ಸ್ ಇರುತ್ತಲ್ಲ, ಯುದ್ಧ ನಡೆಯೋ ಜಾಗಗಳಲ್ಲಿ ಡಾಕ್ಟರ್ ಯಾವಾಗ ತಾವು ಹೋಗಿ ಟ್ರೀಟ್ಮೆಂಟ್ ಕೊಡೋಕ್ಕಾಗೋದಿಲ್ವೋ ಅದಕ್ಕೆ ಅಲ್ಲೊಂದು ಮೆಷಿನನ್ನು ಇಟ್ಟು ಮೆಷಿನನ್ನು ದೂರದಿಂದ ಕಂಟ್ರೋಲ್ ಮಾಡಿ ಟ್ರೀಟ್ಮೆಂಟ್ ಕೊಡ್ಬೋದಾ ಆರ್ಮಿಯಲ್ಲಿರೋರಿಗೆ ಅಂತ ಹೇಳ್ಬಿಟ್ಟು ಇದು ಶುರುವಾಗಿದ್ದು.
ಹೌದು. ಓಕೆ. ಹ್ಮ್ ಹ್ಮ್
ಅದನ್ನು ಟೆಲಿ ಸರ್ಜರಿ ಅಂತ ಅಂತೀವಿ, ಬೇರೆಲ್ಲೋ ಕೂತು ಇನ್ನೊಂದು ಕಡೆ ಸರ್ಜರಿ ಮಾಡೋದು ಅಂತ.
ಓಕೆ. ಹ್ಮ್ ಓಕೆ ಓಕೆ ಹ್ಮ್ ಹ್ಮ್
ಅದಕ್ಕೆ ಹಾಗಾಗಿ ತಯಾರಾಗಿದ್ದು. ಆ ಥರ ಸರ್ಜರಿನೂ ನಡೀತು. ಸಾವಿರದ ಎರಡು ಸಾವಿರದ ಒಂದರಲ್ಲಿ ಆಪರೇಷನ್ ಲಿಂಡ್ಬರ್ಗ್ ಅಂತೇಳಿ ಎಲ್ಲೋ ಕೂತು ಅಮೆರಿಕದಲ್ಲಿ ಕೂತು ಫ್ರಾನ್ಸಲ್ಲಿರೋ ಪೇಷಂಟ್ ಮೇಲೆ ಗಾಲ್ ಬ್ಲಾಡರ್ನ ಸರ್ಜರಿ ಮಾಡಲಾಗಿತ್ತು.
ಹ್ಮ್ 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 ಓಕೆ.
ಆದರೆ ನಡೀತಾ ನಡೀತಾ ಏನಾಯ್ತಂದರೆ ರೋಬೋಟಿಕ್ ಸರ್ಜರಿಯ ಬೇರೆ ಶಕ್ತಿಗಳನ್ನ ಕಂಡ್ಕೊಂಡ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ಅಂದರೆ ಬರೀ ದೂರದಲ್ಲಿ ಕೂತು ಆಪ್ರೇಷನ್ ಮಾಡೋದಷ್ಟೇ ಅಲ್ಲ, ಕಷ್ಟ ಇರೋವಂಥ ಜಾಗಗಳಲ್ಲಿ ಬಾಡಿಯಲ್ಲಿ ಅತಿ ಸುಲಭವಾಗಿ ಆಪ್ರೇಷನ್ ಮಾಡುವಂಥದ್ದು, ಸ್ಟೆಬಿಲಿಟಿ ಇರುವಂಥದ್ದು, ಇನ್ನೂ ತುಂಬ ಚೆನ್ನಾಗಿ ಕಾಣಲಿಕ್ಕೆ ಸಿಗುವಂಥದ್ದು ಆಪ್ರೇಷನ್ ಮಾಡುವಾಗ, ಪೇಷಂಟಲ್ಲಿ ಬೆಟರ್ ರಿಸಲ್ಟ್ಸ್ ಬರುವಂಥದ್ದು, ಪೇಯ್ನ್ ಆಗಿರ್ಬೋದು ಅಥವಾ ರಿಕವರಿ ಸ್ಪೀಡ್ ಆಗಿರ್ಬೋದು, ಇದರಲ್ಲೆಲ್ಲ ರೋಬೋಟಿಕ್ ಸರ್ಜರಿಯ ಬೇರೆ ಶಕ್ತಿಗಳು ನಮಗೆ ನಿಧಾನಕ್ಕೆ ಗೊತ್ತಾಯ್ತಾ ಹೋಯಿತು.
ಹೌದು. ಓಕೆ. ಹ್ಮ್ ಹ್ಮ್ ಹೌದು. ಹ್ಮ್ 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 ಹ್ಮ್
ಅದು ಲಾಸ್ಟ್ ಟೆನ್ ಇಯರ್ಸಲ್ಲಿ ಹಾಗಾಗಿ ರೋಬೋಟಿಕ್ ಸರ್ಜರಿ ತುಂಬಾ ರ್ಯಾಪಿಡಾಗಿ ಗ್ರೋತ್ ಆಗಿದೆ.
ಓಕೆ. ಹ್ಮ್ ಹ್ಮ್ ಓಕೆ, robotic surgery ಇವಾಗ ನೀವೇ ಹೇಳ್ದಂಗೆ ಅತಿ ಸುಲಭವಾಗಿ ಇದನ್ನ ಡಯಾಗ್ನೋಸ್ ಮಾಡ್ಬೋದು. ಸೊ ಇವಾಗ ಪೇಷಂಟು ಹೊರಗಡೆ ಇರ್ತಾರೆ, ಇಲ್ಲ ಡಾಕ್ಟರ್ಸೇ ಮನೇಲಿ ಇರ್ತಾರೆ, ಔಟ್ ಆಫ್ ಸ್ಟೇಷನ್ ಇರ್ತಾರೆ. ಸೊ ಹಾಗಿದ್ದಾಗ ಪೇಷಂಟ್ನ ಇಮಿಡಿಯೇಟ್ ನಾವು ಟ್ರೀಟ್ ಮಾಡ್ಬೋದಾ ಯಾಕ್ ಆ ಕಂಡೀಷನಲ್ಲಿ ಇದ್ದಾಗ, ಎಮರ್ಜೆನ್ಸಿ ಇದ್ದಾಗ?
ನೋಡಿ, ರೋಬೋಟಿಕ್ ಸರ್ಜರಿ ಪೇಷಂಟ್ ಟ್ರೀಟ್ಮೆಂಟ್ ಅತಿ ಬೇಗ ಮಾಡ್ಬೋದಾ ಅಥವಾ ಈ ಥರ ಕಷ್ಟದ ಕಂಡೀಷನಲ್ಲಿ ಮಾಡ್ಬೋದಾ ಅನ್ನೋದಕ್ಕೂ ಅದಕ್ಕೂ ಅಷ್ಟು ಸಂಬಂಧ ಬರೋಲ್ಲ.
ಓಕೆ.
ಬೇಸಿಕಲಿ ಅದು ಸರ್ಜರಿಯ ಒಂದು ವಿಧಾನ ಅಷ್ಟೇ.
ಹ್ಮ್
ಲ್ಯಾಪ್ರೋಸ್ಕೋಪಿಯಲ್ಲಿ ಏನು ಮಾಡ್ತಿದ್ವು ಅದೇ ಸರ್ಜರಿ ಸ್ವಲ್ಪ ಕಷ್ಟಕರ ಕಂಡೀಷನ್ಗಳಲ್ಲಿ, ಫಾರ್ ಎಕ್ಸಾಂಪಲ್ ಪ್ರೋಸ್ಟೇಟ್ ಆಪ್ರೇಷನ್ ಮಾಡಿ ಯೂರಾಲಜಿಯಲ್ಲಿ ಪ್ರೋಸ್ಟೇಟ್ ಆಪ್ರೇಷನ್ ಮಾಡ್ತಿದ್ರು, ರೋಬೋಟಿಕ್ನಲ್ಲಿ ಅದು ತುಂಬ ಸುಲಭ ಆಗಿದೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಈಗ ನಮ್ಮ ಗ್ಯಾಸ್ಟ್ರೋ ಸರ್ಜರಿಯಲ್ಲಿ ರೆಕ್ಟಮ್ ಕ್ಯಾನ್ಸರ್ಗಳಲ್ಲಿ ಆಪ್ರೇಷನ್ ಮಾಡುವಂಥದ್ದು, ಅದರಲ್ಲಿ ಲ್ಯಾಪ್ರೋಸ್ಕೋಪಿಯಲ್ಲಿ ಮಾಡುವಾಗ ತುಂಬ ಕಷ್ಟ ಆಗ್ತಿತ್ತು, ಯಾಕಂದರೆ ಮೂಲೆಗಳೆಲ್ಲ ಆಪ್ರೇಷನ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ರೋಬೋಟಿಕ್ ಬಂದಾಗ ಆಪ್ರೇಷನ್ ಮತ್ತೆ ತುಂಬ ಸುಲಭ ಆಗಿದೆ.
ಓಕೆ.
ಈಗ ಈಸೋಫೇಗಸ್ನ ಹತ್ರ ಹೋಗಿ ಆಪ್ರೇಷನ್ ಮಾಡೋದಾಗಲಿ, ಅದು ಸಂಧಿಗಳಲ್ಲಿ ಆಪ್ರೇಷನ್ ಮಾಡೋದಲ್ಲ, ಲ್ಯಾಪ್ರೋಸ್ಕೋಪಿಯಲ್ಲಿ ಏನು ಉದ್ದ ಕೋಲ್ ಇಟ್ಕೊಂಡು ನಾವು ಆಪ್ರೇಷನ್ ಮಾಡ್ತಿರೋ ಹಾಗೆ ಅದರಲ್ಲಿ ಆ್ಯಂಗಲ್ ಮಾಡೋದು, ಹ್ಯಾಂಡಲ್ ಮಾಡೋದು ಇದೆಲ್ಲ ತುಂಬ ಕಷ್ಟ ಆಗ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಈಗ ರೋಬೋಟಿಕ್ ಸರ್ಜರಿಯಲ್ಲಿ ಅದು ಓಪನ್ ಸರ್ಜರಿಲಿ ಹೇಗೆ ಕೈನಲ್ಲಿ ಆಪ್ರೇಷನ್ ಮಾಡ್ತಿದ್ವೋ ಅದೇ ರೀತಿ ಕಂಫರ್ಟ್ ಕೊಡುತ್ತೆ, ಆದರೆ ಚಿಕ್ಕ ಚಿಕ್ಕ ಹೋಲ್ಗಳ ಮೂಲಕ ಆಪ್ರೇಷನ್ ಮಾಡೋದ್ರಲ್ಲಿ.
ಓಕೆ. ಹ್ಮ್ ಓಕೆ. ಈ ರೋಬೋಟಿಕ್ ಸರ್ಜರಿ ಯಾರಿಗೆಲ್ಲ ಸೂಕ್ತ?
ಹಾಂ, ಸೊ ರೋಬೋಟಿಕ್ ಸರ್ಜರಿ ಸ್ಪೆಸಿಫಿಕ್ ಕಂಡೀಷನ್ಸ್ಗಳಲ್ಲಿ ಡಿಫ್ರೆನ್ಸ್ ಇರುತ್ತೆ, ಅಂದರೆ ಲ್ಯಾಪ್ರೋಸ್ಕೋಪಿಗಿಂತ ರೋಬೋಟಿಕ್ ಸರ್ಜರಿ ಒಳ್ಳೆಯದು ಅಂತ.
ಓಕೆ. ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್ ಗಾಲ್ ಬ್ಲ್ಯಾಡರ್, ಅಪೆಂಡಿಕ್ಸ್ನಂಥ ಸರ್ಜರಿಗಳಲ್ಲಿ ವ್ಯತ್ಯಾಸ ಏನೂ ಇರೋದಿಲ್ಲ, ಹಾಗಾಗಿ ಅದರ ಅವಶ್ಯಕತೆಯೂ ಬೀಳೋದಿಲ್ಲ.
ಹ್ಮ್ ಓಕೆ.
ಯಾಕಂದರೆ ಎಕ್ಸ್ಟ್ರಾ ದುಡ್ಡು ಕಟ್ಟಿ ಸೇಮ್ ಅದೇ ಆಪ್ರೇಷನ್ ಅದೇ ರೀತಿ ಕಂಫರ್ಟ್ನಲ್ಲಿ ಮಾಡಿಸ್ಕೊಳ್ಳೋದ್ರಲ್ಲಿ ಪಾಯಿಂಟ್ ಇರೋದಿಲ್ಲ.
ಹ್ಮ್ ಹ್ಮ್
ಅದೇ ಕೆಲವೊಂದು ಆಪ್ರೇಷನ್ಗಳು ರೆಕ್ಟಲ್ ಕ್ಯಾನ್ಸರ್ನಂತ ರೆಕ್ಟಮ್ ಕ್ಯಾನ್ಸರ್ನಂಥ ಆಪ್ರೇಷನ್ಗಳು, ಈಸೋಫೆಗಸ್ನ ಆಪ್ರೇಷನ್ಗಳು, ಮೇಜರ್ ಕ್ಯಾನ್ಸರ್ ಸರ್ಜರಿಗಳು, ಇನ್ನು ಯೂರಾಲಜಿಯಲ್ಲಾಗಲಿ, ಕಾರ್ಡಿಯೋಥೊರೆಸಿಕ್ನಲ್ಲಾಗಲಿ, ಪ್ರೋಸ್ಟೇಟ್ನಂಥ ಹಾರ್ಟ್ ಸರ್ಜರೀಸ್ ಅಂತದ್ದು, ಇಂಥದ್ರಲ್ಲೆಲ್ಲ ಐಡಿಯಲಿ ಏನಂದರೆ ಡಾಕ್ಟರ್ ಹತ್ರ ಕೂತು ಮಾತಾಡಬೇಕಾಗತ್ತೆ, ಇದಕ್ಕೆ ಯಾವ ಸರ್ಜರಿ ಸೂಕ್ತ ಅಂತ.
ಓಕೆ. ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಓಕೆ.
ಕೌನ್ಸಿಲಿಂಗ್ ಟೈಮಲ್ಲಿ ನಾವು ಹೇಳ್ತೇವೆ ಪೇಷಂಟ್ಗೆ ಯಾವ ಸರ್ಜರಿ ಇದಕ್ಕೆ ಸೂಕ್ತ, ಅವಶ್ಯಕತೆ ಇದೆಯಾ ಆ್ಯಕ್ಚುಲಿ ಇದಕ್ಕೆ ರೋಬೋಟಿಕ್ ಸರ್ಜರಿ ಅಂತ.
ಹ್ಮ್ ಹ್ಮ್ ಇದು ತಾನಾಗೆ ಸರ್ಜರಿ ಮಾಡುತ್ತಾ?
ಖಂಡಿತ ಇಲ್ಲ.
ಹ್ಮ್
ತಾನಾಗೆ ಮಾಡುವಂಥ ದಿನ ಮುಂದಿನ ದಿನ ಬರ್ಬೋದೇನೋ, ಆದರೆ ಮಾಡಿಸ್ಕೊಳ್ಳೋಕೆ ಧೈರ್ಯ ಅಂತೂ ಯಾರೂ ಮಾಡಲ್ಲ.
ಹ್ಮ್ ಓಕೆ.
ಇದರಲ್ಲಿ ನಾವು ಒಂದು ಕಡೆ ಕೂತಿರ್ತೀವಿ, ಅದನ್ನು ಸರ್ಜನ್ಸ್ ಕನ್ಸೋಲ್ ಅಂತ ಕರಿತೀವಿ.
ಹಾಂ. ಓಕೆ.
ಅಲ್ಲಿ ಕೂತು ನಾವು ಕಂಟ್ರೋಲ್ ಮಾಡುವಂಥದ್ದು.
ಹ್ಮ್ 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 ಹ್ಮ್
ಇನ್ನೊಂದು ಕಡೆ ಪೇಷಂಟ್ ಕಾರ್ಟ್ ಅಂತ ಹೇಳಿ ಇರುತ್ತೆ, ಅದರಲ್ಲಿ ನಾಲ್ಕು ಆರ್ಮ್ಗಳಿರುತ್ತೆ. ಅದು ನಾಲ್ಕು ಆರ್ಮ್ಗಳಲ್ಲಿ ಒಂದೊಂದು ಕೈಗೆ ಒಂದೊಂದು ಇನ್ಸ್ಟ್ರೂಮೆಂಟ್ ಕೊಟ್ಟಿರ್ತೀವಿ.
ಹ್ಮ್ ಹ್ಮ್
ಒಂದು ಕಡೆಗೆ ಎಂಡೋಸ್ಕೋಪ್ ಕೊಟ್ಟಿರ್ತೀವಿ, ಇನ್ನೊಂದು ವಿಷನ್ ಕಾರ್ಟ್ ಅಂತ ಇರುತ್ತೆ, ಅದು ನೋಡಲಿಕ್ಕೆ, ಇನ್ನು ಗ್ಯಾಸ್ ಕೊಡಲಿಕ್ಕೆ, ಲೈಟ್ ಕೊಡಲಿಕ್ಕೆ ಎಲ್ಲದಕ್ಕೂ.
ಓಕೆ. ಹ್ಮ್ ಹ್ಮ್
ನಾವು ಇಲ್ಲಿ ಕೂತು ಅದು ಇನ್ಸ್ಟ್ರೂಮೆಂಟ್ಸ್ ಕೊಟ್ಟು ಹೋಲ್ ಮೂಲಕ ಇನ್ಸ್ಟ್ರೂಮೆಂಟ್ಸನ್ನು ಹಾಕಿ ನಾವೇ ಕಂಟ್ರೋಲ್ ಮಾಡಿ ನಾವೇ ಆಪ್ರೇಷನ್ ಮಾಡುವಂಥದ್ದು.
ಓಕೆ. ಇದು ಈ ರೋಬೋಟಿಕ್ ಸರ್ಜರಿ ಯಾವೆಲ್ಲ ಥರದ ಆಪರೇಷನ್ಗಳಿಗೆ ಮಾಡ್ಬೋದು? ಇದನ್ನ ಯಾವ್ದಕ್ಕೆಲ್ಲ ಸೂಟ್ ಆಗುತ್ತೆ?
ನಮ್ಮ ಡಿಪಾರ್ಟ್ಮೆಂಟ್ನಲ್ಲಿ ನಾವು ಹೇಳ್ದಾಗೆ ರೆಕ್ಟಲ್ ಕ್ಯಾನ್ಸರ್ನಂಥ ಸರ್ಜರೀಸ್, ಕೊಲೆಕ್ಟಮಿಗಳಿಗೆ, ಕೊಲೋನ್ ಕ್ಯಾನ್ಸರ್ನಂಥ ಸರ್ಜರಿಗಳಲ್ಲಿ, ಈಸೋಫೇಗಸ್ನ ಸರ್ಜರಿಗಳಲ್ಲಿ ಯೂಸ್ ಮಾಡ್ತೀವಿ.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಇನ್ನು ಮತ್ತು ಹೆಪ್ಯಾಟೆಕ್ಟಮಿಗಳಲ್ಲೂ ಇತ್ತೀಚೆಗೆ ಯೂಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ.
ಓಕೆ.
ಇನ್ನು ಮೇಜರ್ ಕ್ಯಾನ್ಸರ್ ಸರ್ಜರೀಸ್, ಪ್ಯಾಂಕ್ರಿಯಾಸ್ನ ಕ್ಯಾನ್ಸರ್ ಸರ್ಜರೀಸ್ನಲ್ಲಿ, ಇನ್ನು ಎಲ್ಲದಕ್ಕಿಂತ ಇಂಪಾರ್ಟೆಂಟಾಗಿ ನಾರ್ಮಲಿ ತುಂಬ ಅತಿ ಅಧಿಕ ಇರುವಂಥದ್ದು ಹರ್ನಿಯಾ ಸರ್ಜರೀಸ್.
ಹ್ಮ್ ಹ್ಮ್ ಹರ್ನಿಯಾ.
ಅಬ್ಡಮಿನಲ್ ವಾಲ್ನಲ್ಲಿ ಹರ್ನಿಯಾಗಳಾಗುತ್ತಲ್ಲ, ಅಂಥ ಸರ್ಜರಿಗಳಲ್ಲಿ ರೋಬೋಟಿಕ್ನಿಂದ ಸರ್ಜರಿ ಮಾಡೋದ್ರಿಂದ ಟ್ರೀಟ್ಮೆಂಟ್ ಇನ್ನೂ ಎಫೆಕ್ಟಿವ್ ಆಗಿ ಆಗ್ತಾ ಇದೆ, ಇನ್ನೂ ಸುಲಭವಾಗಿ ಆಗ್ತಾ ಇದೆ.
ಹೌದು. ಹ್ಮ್ ಹ್ಮ್
ಇನ್ನು ಮೆಶ್ ಏನು ಹಾಕ್ತಾ ಇದ್ವಿ ಅದ್ರದ್ದು ಪ್ಲೇಸ್ಮೆಂಟ್ ಆಗಿರ್ಬೋದು, ಒಳಗಡೆ ಹಾಕೋದ್ರ ಬದಲು ಈಗ ಲೇಯರ್ಗಳ ಮಧ್ಯೆ ಹಾಕೋದೆಲ್ಲ ಇನ್ನೂ ಸುಲಭ ಆಗ್ತಾ ಇದೆ ರೋಬೋಟಿಕ್ ಸರ್ಜರಿಗಳಿಂದ.
ಹ್ಮ್ ಓಕೆ ಓಕೆ. ಇದನ್ನು ಹೊರತುಪಡಿಸಿ ಇವಾಗ ಕೀಲು ನೋವಿರ್ಬೋದು, ಮೊಣಕಾಲು ನೋವು, ಬೇರೆ ಫ್ರ್ಯಾಕ್ಚರ್ ಆಗಿರುತ್ತೆ, ಅದನ್ನ ಬಿಟ್ಟು ಇನ್ನು ಗೈನಕಾಲಜಿಯಲ್ಲಿ ಇದಕ್ಕೆ ಆಗುತ್ತಾ?
ಹ್ಞೂ
ಇದು ಮಾಡ್ಬೋದಾ?
ಹಾಂ, ಗೈನಕಾಲಜಿಯಲ್ಲೂ ಕ್ಯಾನ್ಸರ್ ಸರ್ಜರಿಗಳಲ್ಲಿ ರೋಬೋಟಿಕ್ ಯೂಸ್ ಮಾಡ್ತಾ ಇದ್ದಾರೆ.
ಓಕೆ.
ಇನ್ನು ಮಂಡಿ ಇದಗಳಿಗೆ ಬಂದರೆ ಜಾಯಿಂಟ್ ರಿಪ್ಲೇಸ್ಮೆಂಟ್ಗಳಲ್ಲಿ ರೋಬೋಟಿಕ್ ಸರ್ಜರಿ ಯೂಸ್ ಮಾಡ್ತಾ ಇದ್ದಾರೆ. ಅದೇ ಕಂಪ್ಲೀಟ್ಲಿ ಡಿಫ್ರೆಂಟ್ ರೋಬೋಟಿಕ್ ಸಿಸ್ಟಮ್, ಅದು ನಾವು ಯೂಸ್ ಮಾಡುವಂಥ ರೋಬೋಟಿಕ್ ಸಿಸ್ಟಮ್ ಅಲ್ಲ.
ಹ್ಮ್ ಓಕೆ.
ಆದರೆ ಕಾರ್ಡಿಯಾಕ್ ಥೊರಾಸಿಕಲ್ಲಿ, ಗೈನಕಾಲಜಿಯಲ್ಲಿ, ಗ್ಯಾಸ್ಟ್ರೋ ಸರ್ಜರಿಯಲ್ಲಿ ಮತ್ತು ಯೂರಾಲಜಿಯಲ್ಲಿ ಯೂಸ್ ಮಾಡುವಂಥ ರೋಬೋಟ್ ಸೇಮ್ ರೋಬೋಟ್ ಇರುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ ಸೊ ಇವಾಗ ಈ ರೋಬೋಟಿಕ್ ನಿಮ್ಮ ಪ್ರಕಾರ ಯಾವುದು ಬೆಸ್ಟ್ ಅನ್ಸುತ್ತೆ ಇವಾಗಿನ ಜನ್ರೇಷನ್ಗಾಗಿರ್ಬೋದು, ಅಥವಾ ನಾನ್ ರೋಬೋಟಿಕ್ ಬೆಸ್ಟ್ ಟ್ರೀಟ್ಮೆಂಟು, ಅಥವಾ ಈಗ ಅಪ್ಡೇಟ್ ಆಗಿರೋ ಥರ ಅಡ್ವಾನ್ಸ್ಡ್ ಟ್ರೀಟ್ಮೆಂಟ್ ಬೆಸ್ಟ್ ಅಂತ ಹೇಳ್ತೀರಾ?
ರೈಟ್, ಯಾವುದೇ ಒಂದು ಟ್ರೀಟ್ಮೆಂಟ್ ಬೆಸ್ಟ್ ಅಥವಾ not best ಅಂತ ಹೇಳಲಿಕ್ಕೆ ಬರೋದಿಲ್ಲ.
ಹ್ಮ್
ಐಡಿಯಲಿ ಏನು, ಈ ಕಂಡೀಷನ್ಗೆ ಈ ಪೇಷಂಟ್ನಲ್ಲಿ ಯಾವುದು ಸೂಕ್ತ ಅನ್ನೋದು.
ಹ್ಮ್ ಬಾಡಿ ಡಿಪೆಂಡ್ಸ್.
ಅದೇ ಕಂಡೀಷನ್ಗೆ ಹಾಂ ಬೇರೆ ಪೇಷಂಟ್ನಲ್ಲಿ ಒಂದು ಟ್ರೀಟ್ಮೆಂಟ್ ಸೂಕ್ತ ಇರ್ಬೋದು, ಇನ್ನೊಂದು ಪೇಷಂಟ್ನಲ್ಲಿ ಇನ್ನೊಂದು ಟ್ರೀಟ್ಮೆಂಟ್ ಸೂಕ್ತ ಇರ್ಬೋದು.
ಓಕೆ.
ಸೊ ಯಾವುದನ್ನೇ ಆಗಲಿ ಓದಿ ತಿಳ್ಕೊಂಡು ಡಿಸೈಡ್ ಮಾಡಲಿಕ್ಕಾಗಲ್ಲ.
ಹ್ಮ್
ಡಾಕ್ಟರ್ ಹತ್ರ ಕೂತು ಡಿಸ್ಕಸ್ ಮಾಡಿ ನನಗೆ ಯಾವ್ದು ಸೂಕ್ತ, ಈ ಕಂಡೀಷನಿಗೆ ಯಾವ್ದು ಸೂಕ್ತ, ಇದು ಕವರ್ ಆಗುತ್ತಾ ಇನ್ಶೂರೆನ್ಸ್ನಲ್ಲಿ, ನಾನು ಇದು ಅಫೋರ್ಡ್ ಮಾಡೋಕ್ಕಾಗತ್ತಾ, ಎಲ್ಲ ತಿಳ್ಕೊಂಡು ತುಂಬ ಕಾನ್ಸೆಪ್ಟ್ಸ್ ಇರುತ್ತೆ ಅದರೊಳಗಡೆ.
ಹೌದು. ಹ್ಮ್ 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 ಹ್ಮ್
ಒಂದು ಪೇಷಂಟ್ಗೆ ಈ ಸರ್ಜರಿ ಅವರು ಅಂಡರ್ಗೋ ಆಗಬೇಕಂದ್ರೆ ಇಷ್ಟೆಲ್ಲ ಫ್ಯಾಕ್ಟರ್ಸ್ ಕನ್ಸಿಡರ್ ಮಾಡಬೇಕಾಗಿರುತ್ತೆ.
ಹ್ಮ್ ಓಕೆ.
ಯಾಕಂದರೆ ಅವ್ರ ಕೈಲಿ ಆಗತ್ತಾ ಇದು ಅಫೋರ್ಡ್ ಮಾಡಲಿಕ್ಕೆ, ಯಾಕಂದರೆ ಇನ್ನು ಗೌರ್ಮೆಂಟ್ ಸೆಟಪ್ಸ್ನಲ್ಲೆಲ್ಲ ಇನ್ನೂ ಇದು ಎಲ್ಲ ಕಡೆ ಬರೋದಕ್ಕಿಂತ ಟೈಮ್ ಇದೆ.
ಹ್ಮ್
ಸೊ ಹಾಗಾಗಿ ತುಂಬ ಫ್ಯಾಕ್ಟರ್ಸ್ ಇರುತ್ತೆ, ಅದನ್ನೆಲ್ಲ ಕೂತು ಡಿಸ್ಕಸ್ ಮಾಡಿ ಡಿಸೈಡ್ ಮಾಡಬೇಕಾಗತ್ತೆ.
ಹ್ಮ್ ಹೌದು. ಓಕೆ. ಹ್ಮ್. ಓಕೆ, ಇವಾಗ ಸಾಮಾನ್ಯವಾಗಿ ಪೇಷಂಟ್ಸ್ ಏನು ಮಾಡ್ತಾರೆ ಅಂದರೆ ನಾರ್ಮಲ್ ಸರ್ಜರಿ ಅಂದ್ರೇ ಭಯ ಪಡುವಂಥದ್ದು ಇರುತ್ತೆ. ಈ ರೋಬೋಟಿಕ್ ಸರ್ಜರಿ ಅಂದಾಗ ತಾವು ನೋಡಿರ್ತೀರಾ ಪೇಷಂಟ್ಸ್ನ, ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಇದಕ್ಕೆ?
ಟ್ರೂ. ಹ್ಞೂ
ಓಕೆ, ಒಪ್ಕೊಳ್ತಾರಾ?
ಈಗ ಮೊದಲಿಗಿಂತ ರೋಬೋಟಿಕ್ ಸರ್ಜರಿ ಬಗ್ಗೆ ನಾಲೆಜ್ ಬೆಳೀತಾ ಇದೆ.
ಹ್ಮ್
ಮೊದಲು ಮೋಸ್ಟ್ಲಿ ರೋಬೋಟಿಕ್ ಸರ್ಜರಿ ಅಂದರೆ ತುಂಬ ಜನರ ಹತ್ರ ರೀಚೇ ಆಗ್ತಿರ್ಲಿಲ್ಲ ಇದು, ಯಾಕಂದರೆ ಇನ್ಶೂರೆನ್ಸಲ್ಲೆಲ್ಲ ಕವರ್ ಆಗ್ತಿರ್ಲಿಲ್ಲ.
ಓಕೆ.
ಹಾಗಾಗಿ ಈಗ ಕವರ್ ಆಗ್ತಿರೋದ್ರಿಂದ ಆ ಡಿಸ್ಕಷನ್ ನಡೀತಾ ಇದೆ ನಮ್ಮ ಮಧ್ಯ, ಪೇಷಂಟ್ಸ್ ಮಧ್ಯ.
ಹ್ಮ್ ಓಕೆ.
ಹಾಗಾಗಿ ಕೆಲವರಲ್ಲಿ ಆಲ್ರೆಡಿ ತಿಳುವಳಿಕೆ ಇರುತ್ತೆ, ಇಲ್ಲದೇ ಇರೋರಿಗೆ ನಾವು ತಿಳಿಸಿ ಹೇಳ್ತೀವಿ ಈ ಥರ ರೋಬೋಟಿಕ್ ಅಂದರೆ ರೋಬೋಟ್ ತಾನೇ ಮಾಡುವಂಥದ್ದಲ್ಲ, ನಾವೇ ಮಾಡೋದು.
ಹ್ಮ್ ಹ್ಮ್ ಹೌದು. ಹ್ಮ್
ಅದರಿಂದ ಬೆನಿಫಿಟ್ಸ್ ಏನು, ಲ್ಯಾಪ್ರೋಸ್ಕೋಪಿಗಿಂತ ಇದು ಯಾಕೆ ಉತ್ತಮ ಈ ಸರ್ಜರಿಯಲ್ಲಿ, ಅದನ್ನು ನಾವು ಡಿಸ್ಕಸ್ ಮಾಡ್ತೀವಿ.
ಹ್ಮ್
ಪ್ರೋಸ್ ಏನು, ಕಾನ್ಸ್ ಏನು, ಏನು ಆಗ್ಬೋದು, ಇದರಿಂದ ಏನು ಬೆನಿಫಿಟ್ ಇದೆ ಎಲ್ಲ ಡಿಸ್ಕಸ್ ಮಾಡಿ ನಾವು ಡಿಸೈಡ್ ಮಾಡ್ತೀವಿ.
ಹ್ಮ್ Okay, fine. ಇದು ಯಾರು ಬೇಕಾದರೂ ಬೇರ್ ಮಾಡ್ಬೋದು ಹಾಗಿದ್ರೆ, ಬೆಸ್ಟ್ ಇದೆ ಟ್ರೀಟ್ಮೆಂಟ್.
how ಹೌದು, ಇದೇ ರೀತಿ ಇಂಥ ಪೇಷಂಟಿಗೆ ಆಗಲ್ಲ ಆ ಥರ ಎಲ್ಲ ಏನಿಲ್ಲ. ಲ್ಯಾಪ್ರೋಸ್ಕೋಪಿ ಯಾರಿಗಾಗುತ್ತೋ ಅವರಿಗೆ ರೋಬೋಟಿಕ್ಕು ಆಗುತ್ತೆ, ಆ ಥರದ್ದೇನು ತೊಂದರೆ ಏನಿಲ್ಲ.
ಹ್ಮ್ ಹ್ಮ್
ಆದರೆ ಯಾರಲ್ಲಿ ಇದು ರಿಕ್ವೈರ್ಡ್ ಇದೆ, ಯಾರಲ್ಲಿ ಇದರದ ಅವಶ್ಯಕತೆ ಇದೆ ಅನ್ನೋದು ಕ್ವೆಶನ್ ಅಷ್ಟೆ.
ಹ್ಮ್ ಹ್ಮ್ ಓಕೆ, ಈ ಎರಡು ಸರ್ಜರಿಗೂ ನಾನ್ ರೋಬೋಟಿಕ್ ಹಾಗೆ ರೋಬೋಟಿಕ್ ಸರ್ಜರಿ ಒಂದು ಮೇಜರ್ ಡಿಫ್ರೆನ್ಸ್ ಏನಾದರೂ ಇದ್ರೆ ಏನಿದೆ?
ಹ್ಞೂ ಮೇಜರ್ ಡಿಫ್ರೆನ್ಸ್ ಅಂದರೆ ತುಂಬ ಡಿಫ್ರೆನ್ಸ್ಗಳಿದೆ. ಅದೇ ಹೇಳಿದ್ನಲ್ಲ, ಆಪ್ರೇಷನ್ ಕ್ವಾಲಿಟಿ ತುಂಬ ಇಂಪ್ರೂವ್ ಆಗುತ್ತೆ. ಏನಕ್ಕೆ ಅಂದರೆ ನಾವು ನೋಡೋದು ಏನಿದೆ ಲ್ಯಾಪ್ರೋಸ್ಕೋಪಿಯಲ್ಲಿ ನೋಡೋದಕ್ಕೂ ರೋಬೋಟಿಕಲ್ಲಿ ನೋಡೋದಕ್ಕೂ ವ್ಯತ್ಯಾಸ ತುಂಬ ಇದೆ.
ಹ್ಮ್ ಹ್ಮ್ ಹ್ಮ್
ರೋಬೋಟಿಕಲ್ಲಿ ನಾವು ನೋಡೋದು ತುಂಬಾ ಕ್ವಾಲಿಟಿ ಇಮೇಜ್ ಇರುತ್ತೆ.
ಓಕೆ.
ಕೈನ ಮೂವ್ಮೆಂಟ್ ಆದರೂ ಅಷ್ಟೇ, ಲ್ಯಾಪ್ರೋಸ್ಕೋಪಿಯಲ್ಲಿ ಬರೀ ಟೂ the degree freedom ಇರುತ್ತೆ, ಇದರಲ್ಲಿ up to seven degrees freedom ಇರುತ್ತೆ.
ಹ್ಮ್
ನಾವು ಓಪನ್ ಸರ್ಜರಿ ಮಾಡುವಾಗ ನಮ್ಮ ಕೈಯನ್ನು ಹೇಗೆ ತಿರುಗಿಸ್ತೀವೋ ಹಾಗೆ ರೋಬೋಟಿಕ್ ಸರ್ಜರಿಯಲ್ಲೂ ನಾವು ಕೈಯನ್ನೆಲ್ಲ ತಿರುಗಿಸ್ಬೋದು.
ಓಕೆ. ಹ್ಮ್
ಸರ್ಜನ್ ಕಂಫರ್ಟ್ ಬೆಟರ್ ಇರುತ್ತೆ. ಲ್ಯಾಪ್ರೋಸ್ಕೋಪಿಯಲ್ಲಿ ಬೆಂಡಾಗಿ ನಿಂತ್ಕೊಂಡು ಆ ಕಡೆ ಈ ಕಡೆ ಎಲ್ಲ, ರೋಬೋಟಿಕ್ ಸರ್ಜರಿಯಲ್ಲಿ ಆರಾಮಾಗಿ ಪೇಶ್ ಸರ್ಜನ್ ಕೂತ್ಕೊಂಡು ಅವ್ರು ಕಂಫರ್ಟಲ್ಲಿ ಮಾಡ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ಲಾಂಗ್ ಸರ್ಜರೀಸ್ ಏನಿರುತ್ತೆ, ತುಂಬ ಜಾಸ್ತಿ ಹವರ್ಸ್ಗೆ ಹೋಗುವಂಥದ್ದು, ಅದರಲ್ಲೂ ಅಷ್ಟೇ ಸರ್ಜನ್ ಸುಸ್ತಾಗುವಂಥ ಫ್ಯಾಕ್ಟರ್ ತುಂಬ ಕಮ್ಮಿ ಇರುತ್ತೆ.
ಓಕೆ. ಹ್ಮ್ ಹ್ಮ್ ಈ ಕಡಿಮೆ ಇರುತ್ತೆ.
ಅದರದ್ದು ಆಬ್ವಿಯಸ್ಲಿ ಸರ್ಜರಿ ಮೇಲೂ ಕೂಡ ರಿಫ್ಲೆಕ್ಟ್ ಆಗುತ್ತೆ.
ಓಕೆ.
ಸೊ ಈ ಥರ ಹಲವಾರು ಬೆನಿಫಿಟ್ಗಳಿದೆ.
ಹ್ಮ್ ಹ್ಮ್
ಆದರೆ ಅದೇ ನಾನು ಹೇಳ್ದಾಗೆ ಅವಶ್ಯಕತೆ ಇರೋರಲ್ಲಿ ಅಷ್ಟೇ ಮಾಡಬೇಕು.
ಓಕೆ, ಸೊ ಹಾಗಿದ್ರೆ ಡಾಕ್ಟರ್ಸ್ಗೂ ಬೆಟರ್, ಪೇಷಂಟ್ಸ್ಗೂ ಉತ್ತಮ ಅಂತ ಹೇಳ್ಬೋದು.
ಹೌದು, ಹಾಂ, ಖಂಡಿತ.
ಓಕೆ ಡಾಕ್ಟರ್, ಇವಾಗ ಇನ್ಶೂರೆನ್ಸ್ ಕವರೇಜ್ ಇರುತ್ತಾ ಇದರಲ್ಲಿ?
ಹಾಂ, ನಾ ಹೇಳ್ದಾಗೆ ಮುಂಚೆ ಎಲ್ಲ ಇರಲಿಲ್ಲ, ಇತ್ತೀಚೆಗೆ ಲಾಸ್ಟ್ ಕೆಲವು ವರ್ಷಗಳಲ್ಲಿ ಎಲ್ಲ ಕಂಪನಿಗಳು ಇನ್ಶೂರೆನ್ಸ್ ಕವರ್ ಮಾಡೋಕ್ಕೆ ಶುರುವಾಗಿದೆ.
ಹ್ಮ್ ಹ್ಮ್
ಹಾಗಾಗಿ ನಾರ್ಮಲ್ ಜನ ಏನಿರ್ತಾರೆ ಅವ್ರುಗಳು ಕೂಡ ಅಫೋರ್ಡ್ ಮಾಡೋಕ್ಕೆ ಆಗ್ತಾ ಇದೆ ರೋಬೋಟಿಕ್ ಸರ್ಜರಿ. ಮೊದಲೊಂದು ಟೈಮ್ ಇತ್ತು, ನಾವೇ ಅನ್ಕೊತಿದ್ವಿ ಈವನ್ ನಮಗೆ ಈ ಅವಶ್ಯಕತೆ ಬಿದ್ದರೆ ಅಫೋರ್ಡ್ ಮಾಡೋಕ್ಕೆ ಆಗತ್ತೋ ಇಲ್ವೋ ರೋಬೋಟಿಕ್ ಸರ್ಜರಿ ಅಂತ.
ಓಕೆ. ಹ್ಮ್ ಹ್ಮ್ ಹ್ಮ್
ಆದರೆ ಈಗ ಎಲ್ಲ ಇನ್ಶೂರೆನ್ಸ್ ಕಂಪ್ನಿಗಳು ಕವರ್ ಮಾಡ್ತಾ ಇದೆ.
ಓಕೆ.
ಹಾಗಾಗಿ ಇನ್ಶೂರೆನ್ಸ್ ಕಂಪ್ನಿ ಹತ್ರ ಡಿಸ್ಕಸ್ ಮಾಡೋದು ಒಳ್ಳೆಯದು. ಈಗ ಹೊಸಬ್ರು ಯಾರು ಇನ್ಶೂರೆನ್ಸ್ ತೊಗೊಳ್ತಿರ್ತಾರೋ ಅವರು ಕಂಪ್ನಿ ಜೊತೆ ಡಿಸ್ಕಸ್ ಮಾಡಿ ರೋಬೋಟಿಕ್ ಸರ್ಜರಿ ಇನ್ಕ್ಲೂಡ್ ಆಗುವಂಥ ಪ್ಯಾಕೇಜನ್ನು ಕೊಡಿ ಅಂತ ಕೇಳಿ ಮಾತಾಡಿ, ಆ ಕ್ಲಾರಿಟಿ ಇಂಪಾರ್ಟೆಂಟು.
ಹ್ಮ್ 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 ಹ್ಮ್
ಯಾಕಂದರೆ ತೊಗೊಳ್ವಾಗ ತೊಗೊಂಡ್ಬಿಟ್ಟಿರ್ತಾರೆ, ಆಮೇಲೆ ಅದ್ರಲ್ಲಿ ರೋಬೋಟಿಕ್ ಸರ್ಜರಿ ಇನ್ಕ್ಲೂಡೆಡ್ ಇಲ್ಲ ಅಂತ ವಿಷಯ ಗೊತ್ತಾಗುತ್ತೆ, ಆ ಥರ ಪ್ರಾಬ್ಲಮ್ಗಳಾಗುತ್ತೆ.
ಹ್ಮ್
ಹಾಗಾಗಿ ಡಿಸ್ಕಸ್ ಮಾಡಿ ಅದನ್ನು ತಗೊಳ್ಳೋವಂಥದ್ದು important.
Okay okay doctor, fine. ಸಾಕಷ್ಟು ವಿಷಯಗಳನ್ನ ವಿವರವಾಗಿ ಹೇಳ್ಕೊಟ್ರಿ. ರೋಬೋಟಿಕ್ ಸರ್ಜರಿ ಅಂತ ಅಂದ್ರೆ ಸಾಮಾನ್ಯವಾಗಿ ಬಹಳಷ್ಟು ಜನರಿಗೆ ಅದು ಗೊತ್ತಿಲ್ಲ, ಅದು ಯಾರಿಗೆ ಸೂಕ್ತ, ಹಾಗೆ ಇನ್ಶೂರೆನ್ಸ್ ಕವರೇಜ್ ಆಗಿರ್ಬೋದು, ಅದು ಬೆನಿಫಿಟ್ಸ್ ಆಗಿರ್ಬೋದು, ಎಲ್ಲದೂ ಕೂಡ ವಿವರವಾಗಿ ನೀವು ಎಕ್ಸ್ಪ್ಲೈನ್ ಮಾಡಿದ್ರಿ. ತುಂಬಾ ಧನ್ಯವಾದಗಳು ನಮ್ಮ ಸ್ಟುಡಿಯೋಗೆ ಬಂದಿದ್ದಕ್ಕೆ.
Thank you.
ಎಸ್ ವೀಕ್ಷಕರೇ, ಇದಾಗಿತ್ತು ನಮ್ಮ ಡಾಕ್ಟರ್ ಕಾರ್ಯಕ್ರಮ. ಡಾಕ್ಟರ್ ನಮಗೆ ಸವಿಸ್ತಾರವಾಗಿ ವಿಷಯಗಳನ್ನ Robotic surgery ಬಗ್ಗೆ ಅಂದ್ರೇನು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದಾರೆ. ಮತ್ತೆ ಮುಂದಿನ ಬಾರಿ ಇನ್ನೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.